ಶುಕ್ಲಪಕ್ಷ.
ಕವರೂ ಇದೆ friends. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ಇವತ್ತು ಬಂದ್ಬಿಟ್ಟು ಸ್ವಲ್ಪ ಸ್ಪೆಷಲೇ ಅಂತ, ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ಎಲ್ಲಿಗೋ ಬೇರೆ ಹತ್ರ ಹೋಗ್ತಾ ಇದ್ದೀನಿ. ಅದು ಎಲ್ಲಿಗೆ, ಏನು ಪ್ರೋಗ್ರಾಮು, ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಸೊ ಅಂದರೆ ಹಿಂದಿನ ವಿಡಿಯೋದಲ್ಲಿ ಫ್ರೈಡೇದೇ ಎಂಡ್ ಮಾಡಿದ್ದೀನಿ ಭೀಮ್ನ ಅಮಾವಾಸ್ಯೆಗೆ, ಮತ್ತು ಹಾಕಿರಲಿಲ್ಲ. ಶನಿವಾರ ಭಾನುವಾರ ರೆಸ್ಟ್ ತೊಗೊಂಬಿಟ್ಟಿದ್ದೆ. ಮೊದಲೆಲ್ಲನೂ ಬಟ್ಟೆ ಸ್ಟಿಚಿಂಗ್ ಮಾಡಿ ಎಲ್ಲನೂ ಜಾಸ್ತಿ ಆಗಿತ್ತಲ್ವ, ಅದಕ್ಕೋಸ್ಕರ ರೆಸ್ಟ್ ಮಾಡಿದ್ದೆ. ಇವತ್ತು ಸೋಮವಾರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಹೋಗಬೇಕು ಅಂತ ಇದ್ದರೆ ನೈಟಿಂದ ಮಳೆ, ಗುಡುಗು, ಸಿಡಿಲು, ನೋಡಿ ಯಾವ ಥರ ಮಳೆ ಬೀಳ್ತಾನೆ ಇದೆ. ಆಗ್ಲೂ ರೆಡಿ ಆದೆ, ನಿಲ್ಲತ್ತೇನೋ ನೋಡೋಣ ಅಂತ ಹೇಳ್ಬಿಟ್ಟು. Hi friends, hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತೇನು ಇಷ್ಟೊಂದು ರೆಡಿ ಆಗಿಬಿಟ್ಟು ವಿಡಿಯೋನ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ. ಇವತ್ತು ಬಂದ್ಬಿಟ್ಟು ಸೋಮವಾರ. ಸೋಮವಾರ ಇವಾಗ ಒಂದು 10:30 ಆ ಥರ ಆಗ್ತಾಯಿದೆ. ನಾನು ಸ್ವಲ್ಪ ಹೋಗಬೇಕು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು. ಫಂಕ್ಷನ್ನು ಅಂದರೆ ಬೇರೆಯವ್ರದ್ದಲ್ಲ, ನಮ್ಮದೇನೆ. ಅಂದರೆ ನಮ್ಮ ಅಕ್ಕನ ಮಗಳ ಇದು ಲಗ್ನ ಪತ್ರಿಕೆ ಬರೆಯೋಕ್ಕೆ ಅಂತ ಹೇಳಿಬಿಟ್ಟು ಹೋಗಬೇಕಾಗಿದೆ. ಅದಕ್ಕೆ ಇನ್ನೂ ಮುಂಚೆನೇ ಹೋಗಬೇಕಾಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತಿಗೆ ರೆಡಿ ಆಗಿದ್ದೀನಿ. ನೋಡಿದ್ರಲ್ಲ, ಈ ಥರ ಸ್ಯಾರಿನ ಉಟ್ಕೊಂಡಿದ್ದೀವಿ. ನಮ್ಮ ಅಕ್ಕ ಅವರು ಇದೇ ಥರ ಬರ್ತಾರೆ. ಇವತ್ತು ಈ ಸಲ ನಾನು ಒಬ್ಬಳೇ ಹೋಗಬೇಕು. ಇನ್ನು ನಮ್ಮ ಯಜಮಾನ್ರು ಬರಬೇಕು ಬರಬೇಕು ಅಂತ ಹೇಳ್ತಾಯಿದ್ರು, ಬರ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗೆ ಮೀಟಿಂಗ್ ಇದೆ ಅದು ಇದು ಅಂತ ಹೇಳ್ಬಿಟ್ಟು ಬರಲಿಲ್ಲ ಅವರು. ಇನ್ನು ನಾನೊಬ್ಬಳೇ ಹೋಗ್ಬೇಕಾಗತ್ತೆ. ನನ್ನ ಮಗನೂ ಸ್ಕೂಲ್ಗೆ ಹೊರ್ಟೋದ, ಅದಕ್ಕೆ ಇನ್ನು ನಾನು ಒಬ್ಬಳೇ ಹೋಗಬೇಕು. ಏನೇ ಇಲ್ಲಿಂದ ಪಾಸಾದರೆ ಮತ್ತು ಕೋಲಾರಲ್ಲಿ ಎಲ್ಲನೂ ಅವರೇ ಸಿಗ್ತಾರೆ, ಮತ್ತು ಬಂಗಾರಪೇಟೆಗೆ ಹೋಗಬೇಕು. ಆ ಥರ ಬನ್ನಿ, ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ತೋರಿಸ್ತೀನಿ ನಿಮಗೂ. ಹಾಗೆ ವಿಡಿಯೋನ ನೋಡ್ತಾ ಇರಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊತೀನಿ, ಮತ್ತು ಆ ಕಡೆ ಎಲ್ಲ ತೊಗೊತಾ ಇದ್ದರೆ ಒಂಥರ ನೋಡ್ತಾರೆ, ಅದಕ್ಕೆ ಒಂಥರ ನಾಚಿಕೆ ಆಗುತ್ತೆ, ಏನಾದರೂ ಅಂದ್ಕೊತಾರೇನೋ ಏನಾದರೂ ಅಂತ ಹೇಳ್ಬಿಟ್ಟು. ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೊಂಡು ಹಾಗೆ ಬಿಡೋದು.
ಹಾಗೆ ನೋಡ್ತಾನೆ ಇರಿ. ಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನನ್ನ ವ್ಲಾಗ್ಸು ಈ ಥರ ಎಲ್ಲ ಇರ್ತವೆ, ಅಂದರೆ ನನ್ನ ಡೈಲಿ ರೊಟೀನು, ಹಾಗೆ ಬ್ಲೌಸ್ ಡಿಸೈನ್ಸು, ಕುಚ್ಚು ಡಿಸೈನ್ಸು ಈ ಥರ ನನ್ನ ಇದರಲ್ಲಿ ಬರ್ತಾ ಇರತ್ತೆ ನನ್ನ ಚಾನಲಲ್ಲಿ. ಇನ್ನು ನೀವು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ಅದು ಬೇರೆ ಇದನ್ನೇ ಫಸ್ಟ್ ವಿಡಿಯೋನ ನೋಡ್ತಾ ಇದ್ದರೆ ಹಿಂದಿನ ವಿಡಿಯೋಗಳನ್ನು ಚೆನ್ನಾಗಿರ್ತವೆ, ಹಾಗೆ ನಿಮ್ಗೆ ಇಷ್ಟನೂ ಆಗ್ತವೆ, ಹೋಗಿ ನೋಡ್ಕೊಂಬನ್ನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಬೇಕು, ಏನು ಹೇಗೆ ಅಂತ ನನ್ನ ಚಾನಲಲ್ಲಿ ನನ್ನ ವಿಡಿಯೋಸುಗಳು, ನಾನೇ ಮಾಡಿರೋವಂಥದ್ದು ವಿಡಿಯೋಸುಗಳು ಇದ್ದಾವೆ, ತುಂಬಾ ಇದ್ದಾವೆ, ಹೋಗಿ ನೋಡ್ಕೊಂಬನ್ನಿ. ನಿಮಗೂ ಯೂಸ್ಫುಲ್ ಆಗುತ್ತೆ ಯಾವ ಥರ ಮಾಡಬೇಕು, ಏನು ಹೇಗೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಬನ್ನಿ ಇವಾಗ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನು ನಾನು ಬಂದ್ಬಿಟ್ಟು ಇನ್ನೂ ಒಬ್ಬಳೇ ಹೋಗಬೇಕು, ಮತ್ತು ಟೈಮ್ ಆಗೋಗಿದೆ. ನನಗೆ ಬಸ್ ಸ್ಟ್ಯಾಂಡಲ್ಲಿ ಬಿಡು ಅಂತ ನಮ್ಮ ಯಜಮಾನ್ರಿಗೆ ಹೇಳ್ತಾಯಿದ್ರೆ, ಅವರು ಇಲ್ಲಿಂದ ನೀನು ತುರು ಹೋಗಿ ಅಲ್ಲೇ ಯಾವುದು ಬಸ್ ಚೇಂಜ್ ಮಾಡ್ದಿರನೇ ಅಲ್ಲೇ ಹೋಗಿ ಇಳಿಬೋದು, ಆ ಥರ ಬಸ್ ಹತ್ತಿಸ್ತೀನಿ ಇರು ಅಂತ ಹೇಳಿಬಿಟ್ಟು ಅವರು ಇನ್ನೂ ಲೇಟ್ ಮಾಡ್ತಾಯಿದ್ರು. ನಾನೇನೋ ಇವರು ಬೇಗ ಬರಬೇಕು ಅಂತ ಎಲ್ಲ ಹೇಳ್ತಾಯಿದ್ರು ನಮ್ಮ ಅಕ್ಕ ಅವರು. ಅದಕ್ಕೋಸ್ಕರ ಟೈಮ್ ಆಗೋಗತ್ತೇನೋ, ಇನ್ನು ಅದು ಬೇರೆ ಒಬ್ಬಳೇ ಹೋಗಬೇಕು ಅಂತ ಹೇಳಿಬಿಟ್ಟು ನಾನು ಅರ್ಜೆಂಟ್ ಮಾಡ್ತಾಯಿದ್ರೆ ಅವರು ಇರು ಇನ್ನು ಸ್ವಲ್ಪ ಹೊತ್ತು 10 ಮಿನಿಟ್ಸು 5 ಮಿನಿಟ್ಸು ಅಂತ ಹೇಳ್ಬಿಟ್ಟು ಅವರು ಲೇಟ್ ಮಾಡ್ತಾಯಿದ್ರು. ಸರಿ, ಅಷ್ಟೊತ್ತಿಗೆ ಒಂದು ಕಾಫಿ ಕುಡಿದ್ಬಿಡೋಣ ಅಂತ ಹೇಳಿಬಿಟ್ಟು ಕಾಫಿನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆ ಬಂದ್ಬಿಟ್ಟು ಸಾಂಬಾರು ಮಕ್ಳಿಗೇನು ಬಾಕ್ಸ್ಗೆ ಎಲ್ಲನೂ ಮಾಡಿ ಕೊಟ್ಟಿದ್ದೆ, ಮುದ್ದೆ ರೈಸು ಎಲ್ಲನೂ. ಇನ್ನು ಅವ್ರಿಗೂ ಬೇಕಾಗತ್ತಲ್ವ, ಅದು ಬೇರೆ ಸಾಂಬಾರಲ್ಲಿ ಇವಾಗಲೇ ಮಾಡಿ ಇಟ್ಬಿಟ್ಟಿದ್ದೀನಿ. ಮತ್ತು ನೈಟಲ್ಲಿ ಬಂದರೆ ನಮಗೆ ಈಸಿ ಆಗಬೇಕಲ್ಲ, ಮತ್ತು ಅಲ್ಲಿ ಯಾವಾಗ್ಲೂ ಸಾಂಬಾರು ಮುದ್ದೆ ರೈಸು ಆ ಥರ ಮಾಡ್ಕೊಂಡಿರೋದು ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ. ಹೇಗಿದ್ರು ಇನ್ನೂ ಸ್ವಲ್ಪ ಲೇಟು ಆಯಿತು, ಅಂದರೆ ಬೇಗ ಹೋಗಬೇಕು, ನಾನು 8ಗೆಲ್ಲ ಬಿಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದು. ಅದು ಬೇರೆ ಮಳೆ ಬೀಳ್ತಾಯಿತ್ತಲ್ವ, ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ ಹೇಳ್ಬಿಟ್ಟು ಹೀಗೆ ಡೌಟಲ್ಲೇ ಇದ್ದು ನಾನು ಬರೋಲ್ಲ ಅದು ಇದು ಅಂತ ಹೇಳ್ಕೊಂಡು ಮತ್ತೆ ಇಲ್ಲ ಬರಬೇಕು ಅಂತ ಹೇಳಿ ಮತ್ತೆ ಹೋಗಿದ್ದಾಯಿತು. ಆ ಥರ ಎಲ್ಲನೂ ನಮ್ಮ ಯಜಮಾನ್ರು ಊಟ ತಿಂತಾಯಿದ್ರು, ಅದಕ್ಕೆ ಅವ್ರಿಗೆ ಇದು ಏನೋ ಇಡೋದು ಮರ್ತು ಬಿಟ್ಟಿದ್ದೆ, ಅದಕ್ಕೆ ಅವ್ರಿಗೆ ಕೊಡೋಕ್ಕೆ ಹೋಗ್ತಾಯಿದ್ದೀನಿ. ಈ ಥರ ಎಲ್ಲ ಆಗ್ತಾಯಿದೆ. ಅಲ್ಲಿ ಯಾರ್ಯಾರು ಬರ್ತೀವಿ, ಇನ್ನು ಏನೆಲ್ಲ ಶಾಪಿಂಗೂ ಸ್ವಲ್ಪ ಇದೆ, ಶಾಪಿಂಗೂ ಮಾಡಬೇಕಾಗತ್ತೆ. ಏನೆಲ್ಲ ಶಾಪಿಂಗ್ ಮಾಡ್ತೀವಿ, ಯಾವ ಥರ ಏನು ಹೇಗೆ ಅಂತ ಹೇಳಿಬಿಟ್ಟು ಹಾಗೆ ನೋಡ್ತಾನೆ ಇರಿ, ಸ್ಕಿಪ್ ಮಾಡ್ದಿರ. ಅಂದರೆ ಚಿತ್ರಾನ್ನ ಮಾಡಿದ್ದೆ, ನಮ್ಮವರು ಇದ್ಕೊಂಡು ಚಿತ್ರಾನ್ನನ ಬಾಕ್ಸ್ಗೆ ಹಾಕಿ ಕೊಡು, ಮಧ್ಯಾಹ್ನ ತಿನ್ಕೊತೀನಿ ಅಂತ ಹೇಳಿ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಬಾಕ್ಸ್ಗೆ ಹಾಕಿ ಕೊಡ್ತಾಯಿದ್ದೀನಿ. ನನ್ನ ಮಗನಿಗೆ ನೋಡಿ, ಚಿಕ್ಕ ಮಗನಿಗೆ ಅವನು ನನಗೆ ಚಿತ್ರಾನ್ನ ಬೇಡ ಅಂತ ಹೇಳ್ಕೊಂಡು ಅವನು ಆ ಬಾಕ್ಸ್ನ ಹಾಗೆ ಇಟ್ಬಿಟ್ಟಿದ್ದ.
ಸರಿ ಏನಾದರೂ ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ನೋಡಿ ಇದೇ ಥರ ಚಿತ್ರಾನ್ನ, ಸಾರಿ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಎಲ್ಲನೂ ನನ್ನ ಮಗ ತಿನ್ನೋದಿಲ್ಲ ಚಿಕ್ಕವನು, ದೊಡ್ಡವನಾದರೆ ತಿಂತಾನೆ. ಸರಿ ಅರ್ಜೆಂಟ್ಗೆ ಹೋಗ್ಬೇಕಲ್ಲ, ಏನಾದರೂ ಒಂದು ಮಾಡಿಡು ಅಂತ ತಿಂತಾರೆ ಅಂತ ಹೇಳಿದ್ರೆ ಆ ಥರ ಅವನು ಹಾಗೆ ಹೋಗಿದ್ದಾನೆ. ಇನ್ನು ಸರಿ ಅವರು ಮುದ್ದೆ ಈ ಥರ ಮುದ್ದೆ ತಿಂದರು. ಈ ಚಿತ್ರಾನ್ನನ ಬಾಕ್ಸ್ಗೆ ಹಾಕ್ಕೊಟ್ಬಿಡು, ನಾನು ಅಲ್ಲಿ ತಿಂತೀನಿ ಆಫೀಸಲ್ಲಿ ಮಧ್ಯಾಹ್ನ ಅಂತ ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ಅವ್ರಿಗೆ ಬಾಕ್ಸ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ಹೇಗಿದ್ದರೂ ಅದು ಹಾಗೆ ಇದ್ದೋಗುತ್ತೆ. ಇನ್ನು ಮಕ್ಕಳು ಬಂದು ಇನ್ನು ಸಾಯಂಕಾಲ ಅಲ್ವಾ, ಮಕ್ಕಳು ಅಂದರೆ ದೊಡ್ಡವನು ಬಂದು ತಿಂದಿರ್ತಾನೆ, ಇನ್ನು ಚಿಕ್ಕವನು ಹಾಗೆ ಹೀಗೆ ಏನಾದರೂ ಇದ್ದರೆ ತಿಂಡಿ ಇಸ್ಕೊಂಡು ತಿಂದ್ಬಿಟ್ಕೊಂಡು ಹಾಗೆ ಇದ್ಬಿಡ್ತಾನೆ. ನೋಡಿ ಇದು ಕವರ್ಗೆ ಹಾಕೋಣ ಅಂತ ಹೇಳಿದ್ರೆ ನೆನ್ನೆ ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಲ್ಲ, ಶುಕ್ರವಾರ ನಾನು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ, ಅಲ್ಲಿ ಕಪ್ಪು ತೊಗೊಂಬಂದಿದ್ದೆ, ಅದನ್ನು ಹಾಗೆ ಇದ್ದೋಗಿತ್ತು. ಅದನ್ನು ನಾನು ಒಂಚೂರು ಇಟ್ಕೊಂಡು ಅದೇ ಇದಕ್ಕೆ ಹಾಕಿ ಕೊಡ್ತಾಯಿದ್ದೀನಿ. ಅವ್ರಿಗೆ ಬ್ಯಾಸ್ಕೆಟು ಆ ಥರ ಈ ಥರ ಹಾಕಿ ಕೊಟ್ಟರೆ ಅವ್ರಿಗೆ ಎತ್ಕೊಂಡು ಹೋಗೋಕ್ಕೆ ಮೇಂಟೈನ್ ಮಾಡೋಕ್ಕೆ ಆಗೋದಿಲ್ಲ. ಇದಾದರೆ ಸುತ್ತಿ ಇಟ್ಕೊಂಬಿಡ್ಬೋದಲ್ವಾ ಒಂದು ಪೌಚಲ್ಲಿ, ಗಾಡಿ ಪೌಚಲ್ಲಿ, ಆ ಥರ ಅವರು ಐಡಿಯಾ ಮಾಡ್ತಾರೆ. ಬ್ಯಾಸ್ಕೆಟು ಅದು ಇದು ಅಂದರೆ ಆಗೋದಿಲ್ಲ, ದೊಡ್ಡದಾಗಿರುತ್ತೆ, ಎತ್ಕೊಂಡು ಹೋಗೋಕೆ ಕಷ್ಟ ಅಂತ ಹೇಳ್ಬಿಟ್ಟು ಅವರು ಆ ಥರ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ನಾನು ಇನ್ನು ಅವ್ರಿಗೆ ಹೇಗೆ ಬೇಕೋ ಹಾಗೇ ಹಾಕಿ ಕೊಡ್ತಾಯಿದ್ದೀನಿ. ಸರಿ, ಇನ್ನು ಅಷ್ಟರಲ್ಲಿ ಕಾಫಿ ಎಲ್ಲ ನನಗೆ ಬಿಸಿ ಎಲ್ಲ ಸರಿ ಹೋಗಿರುತ್ತೆ, ಹಾಗೆ ಕುಡಿಯೋಣ ಅಂತ ಹೇಳ್ಬಿಟ್ಟು ಹಾಗೆ ಕುಡಿತಾ ಇದ್ದೀನಿ. ಇನ್ನು ಅವರೂ ತಿಂದು ಮತ್ತೆ ರೆಡಿಯಾಗಿ ಇಲ್ಲಿಂದ ಬಸ್ಗೆ ಹತ್ತಿಸ್ತಾರೆ ಅವರೇನೆ. ಇನ್ನು ಮಕ್ಕಳಿದ್ದಿದ್ರೆ ಮಾತುಗಳು ಹೇಳ್ಕೊಂಡು ಇಬ್ಬರೇ ಹೊರ್ಟೋಗ್ತಾ ಇದ್ವಿ. ಇನ್ನು ನಾನು ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೇ ನನಗೆ ಒಂಥರ ಹಿಂಸೆ ಥರ ಆಗುತ್ತೆ. ಅದಕ್ಕೆ ಯಾವಾಗಲೂ ಮಕ್ಕಳನ್ನ ಹಿಂದೆ ಹಾಕ್ಕೊಂಡು ಹೋಗೋದು. ಇನ್ನು ಸರಿ ಇವನ್ನ ಇವಾಗ ಅವರು ನಾನು ಒಬ್ಬಳೇ ಹೋಗೋಕ್ಕೆ ಕಲ್ತ್ಕೋಬೇಕು. ಯಾಕೆಂದರೆ ಇನ್ನು ಒಬ್ಬಂದು 10th, ಇನ್ನೊಬ್ಬಂದು ಸೆಕೆಂಡ್ ಇಯರ್ ಅಲ್ವಾ, ಇಬ್ಬರದ್ದು ಇಂಪಾರ್ಟೆಂಟೆ. ಅವ್ರಿಗೆ ರಜೆಗಳು ಆ ಥರ ಎಲ್ಲ ಹಾಕೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ನಾನು ಈ ಥರ ಸ್ಯಾರಿನ ವೇರ್ ಮಾಡಿದ್ದೀನಿ. ಹಾಗೇ ಬ್ಲೌಸ್ ಬಂದ್ಬಿಟ್ಟು ಈ ಥರ ಫುಲ್ ಸ್ಲೀವ್ಸ್ ಇಟ್ಕೊಂಡಿದ್ದೀನಿ. ಈ ಥರ ಫುಲ್ ಸ್ಲೀವ್ಸು ಇದು ತುಂಬ ಇಷ್ಟಪಟ್ಟು ನಾನು ಸ್ಟಿಚ್ ಮಾಡ್ಕೊಂಡಿದ್ದಿದ್ದು ಆವಾಗ. ಈ ಥರ ಇದೆ ಬ್ಯಾಕ್ ನೆಕ್ಕು ಎಲ್ಲ ನೋಡಿದ್ರಲ್ಲ ಈ ಥರ. ಸರಿ, ಇವಾಗ ನಮ್ಮವರು ಬಸ್ ಹತ್ಸೋಕ್ಕೆ ಬಂದರು. ಸರಿ ಅಂತ ಹೇಳ್ಬಿಟ್ಟು ಬಸ್ಸನ್ನು ಹತ್ಸಿದ್ರು. ಇನ್ನು ಇವಾಗ ಎಲ್ಲಿ ಮಧ್ಯದಲ್ಲಿ ಇಳಿಯೋ ಅವಶ್ಯಕತೆ ಇರೋದಿಲ್ಲ. ನಮ್ಮೂರಲ್ಲಿ ಹತ್ಬಿಟ್ರೆ ಮತ್ತೆ ಅಲ್ಲಿ ನಾವು ಎಲ್ಲಿ ಹೋಗಬೇಕೋ ಅಲ್ಲಿ ಇಳಿಯೋದು ಅಷ್ಟೇ. ಇಲ್ಲಾಂದರೆ ಒಂದು 2-3 ಬಸ್ಸು ಚೇಂಜ್ ಮಾಡಬೇಕಾಗಿತ್ತು. ನಾನು ಇಲ್ಲಿಂದ ಶ್ರೀನಿವಾಸಪುರದಲ್ಲಿ ಇಳಿದು ಅಲ್ಲಿ ಚೇಂಜ್ ಮಾಡಿ ಮತ್ತೆ ಕೋಲಾರಲ್ಲಿ ಇಳಿದು ಮತ್ತೆ ಅಲ್ಲಿಗೆ ಹೋಗಬೇಕಾಗಿತ್ತು. ಇವಾಗ ಇಲ್ಲಿಂದ ಹೋಗತ್ತೆ ಡೈರೆಕ್ಟ್ ಬಸ್ಸು, ಇರು ನಾನು ಹತ್ತಿಸ್ತೀನಿ ಅಂತ ಹೇಳ್ಬಿಟ್ಟು ಹತ್ತಿಸಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಹೋದೆ. ಹೋಗೋಷ್ಟ್ರೊಳಗೆ ಇನ್ನು ನಮ್ಮ ಅಕ್ಕ, ನಮ್ಮ ಅಪ್ಪ ಅಮ್ಮ ಎಲ್ಲನೂ ಬಂದುಬಿಟ್ಟಿದ್ರು. ಎಲ್ಲ ನಮಗೋಸ್ಕರ ಕಾತ್ಕೊಂಡಿದ್ರು. ಇನ್ನು ಅಲ್ಲಿ ಕೂತ್ಕೊಂಡು ಸರಿ ಇನ್ನೂ ಬರಬೇಕಾಗಿತ್ತು. ಸರಿ ಅಂತೇಳ್ಬಿಟ್ಟು ಟೈಮು ಒಳ್ಳೆ ಟೈಮು ಅದು ಇದು ನೋಡ್ತಾರಲ್ವ, ಅದನ್ನು ನೋಡಿ ಈ ಥರ ಮಾಡ್ತಾ ಇದ್ದಾರೆ, ಲಗ್ನ ಪತ್ರಿಕೆ ಬರೀತಾ ಇದ್ದಾರೆ. ನಾನು ಲಗ್ನ ಪತ್ರಿಕೆ ಬರೆಯೋ ಫಂಕ್ಷನ್ ಅಂದರೆ ಅದೂ ಒಂಥರ ಫಂಕ್ಷನ್ನೇ ಅಲ್ವಾ, ಅದಕ್ಕೋಸ್ಕರನೇ ಬಂದಿದ್ದು. ಬನ್ನಿ ಯಾವ ಥರ ಬರೀತಾರೆ ನಮ್ಮ ಕಡೆ ಏನು ಹೇಗೆ ಅಂತ ತೋರಿಸ್ತೀವಿ.
ಕ್ರೋಧಿನಾಮ ಸಂವತ್ಸರ ಭಾದ್ರಪದ ಮಾಸ ಶುಕ್ಲಪಕ್ಷ ದಶಮಿ ತಿಥಿ ತಾರೀಕು 9/2024 ಶುಕ್ರವಾರ. ಈ ಶುಭ ದಿನ ಸೂರ್ಯೋದಯಾದಿ ಬೆಳಗ್ಗೆ 5:25ರಿಂದ 6:25ರವರೆಗೆ ನಡೆಯುವ ಶುಭ ಸಿಂಹ ಲಗ್ನದಲ್ಲಿ ಬಂಗಾರಪೇಟೆ ತಾಲೂಕು ಕಸಳ್ಳಿ ಗ್ರಾಮವಾಸಿಗಳಾದ ಶ್ರೀಮತಿ ಗೌರಮ್ಮ ಮತ್ತು ನಾರಾಯಣ ಸ್ವಾಮಿ ಅವರ ಜ್ಯೇಷ್ಠ ಪುತ್ರ ಚಿರಂಜೀವಿ ಮಧು ಎಂಬವರನಿಗೆ ಮುಳಬಾಗಿಲು ತಾಲೂಕು ಬೈರ್ ಗ್ರಾಮವಾಸಿಗಳಾದ ಶ್ರೀಮತಿ ನಿರ್ಮಲಾ ಮತ್ತು ವೆಂಕಟರಾಜು ಅವರ ಏಕೈಕ ಪುತ್ರಿ ಹರಿದ್ರಾ ಕುಂಕುಮ ಶೋಭಿತೆಯಾದ ಬಿಂದು ಎಂಬ ಕನ್ಯಾರತ್ನವನ್ನು ಕೊಟ್ಟು ಇವರುಗಳ ಶುಭ ವಿವಾಹವು ಬಂಗಾರಪೇಟೆ ಟೌನ್ KGF ಮುಖ್ಯ ರಸ್ತೆ SVR ಕಲ್ಯಾಣ ಮಂಟಪದಲ್ಲಿ ನಡೆಯುವಂತೆ ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ತಾವು ಕುಟುಂಬ ಸಮೇತರಾಗಿ ಆಗಮಿಸಿ ವಧೂವರರನ್ನು ಆಶೀರ್ವದಿಸಬೇಕಾಗಿ ಕೋರುವ ತಮ್ಮ ವಿಶ್ವಾಸಿಗಳು ಗೌರಮ್ಮ, ನಾರಾಯಣ ಸ್ವಾಮಿ, ನಿರ್ಮಲಾ, ವೆಂಕಟರಾಜು ತಮ್ಮ ಸುಖಾಗಮನವನ್ನು ಬಯಸುವವರು ಬಂಧು ಮಿತ್ರರು.
ನೋಡಿದ್ರೆ ಫ್ರೆಂಡ್ಸ್, ಈ ಥರ ಲಗ್ನ ಪತ್ರಿಕೆ ಬರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಿದ್ದು. ಇನ್ನೂ ಬರೋರು ಇದ್ದಾರೆ, ಮತ್ತು ಅವರು ಬಂದು ಮತ್ತೆ ಜಾಯ್ನ್ ಆಗ್ತಾರೆ. ಇವಾಗ ಟೈಮು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಇವಾಗಲೇ ಬರೆದಿದ್ದೆಲ್ಲ ಆಯಿತು. ಹೇಗಿದೆ ಏನು ಅಂತ ಅದನ್ನು ತೋರಿಸ್ತೀನಿ. ಒಬ್ಬೊಬ್ಬರ ಸಂಪ್ರದಾಯ ಒಂದೊಂದಲ್ವ, ಅದಕ್ಕೋಸ್ಕರ ನಮ್ಮ ಕಡೆ ಈ ಥರ ಇರುತ್ತೆ. ಮಿಸ್ ಮಾಡದೆ ಹಾಗೆ ನೋಡ್ತಾನೆ ಇರಿ. ಈ ಥರ ನಾನು ಮದುವೆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಇದಕ್ಕೆ ಬಂದ್ಬಿಟ್ಟು ಬೇರೆ ಯಾರನ್ನೂ ಕರೆದಿರಲಿಲ್ಲ, ಎಲ್ಲರೂ ಇವಾಗ ಕರೆಯೋಕ್ಕೆ ಅಂತ ಹೋದರೆ ಇನ್ನು ಎಲ್ಲ ಆಗೋಗಿದೆಯಲ್ಲ, ಮದುವೆಗೆ ಬರ್ತೀವಿ ಬಿಡಿ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಅಂದರೆ ಕೆಲವರು ಮಾತ್ರನೇ ನಾವು ಹೋಗಿರೋದು ಅಷ್ಟೇ. ಅದಕ್ಕೂ ಇನ್ನು ಮತ್ತೆ ಅಂದರೆ ಕೆಲವ್ರನ್ನ ಕರೆಯೋರ್ನು ಕರೆದಿದ್ದಾರೆ, ಅವರು ಬರೋರು ಬಂದಿದ್ದಾರೆ. ಅಂದರೆ ಯಾರಿಗಿಷ್ಟ ಇದೆಯೋ ಅವ್ರು ಬಂದಿದ್ದಾರೆ, ಇಷ್ಟ ಇಲ್ಲದವರು ಇದ್ದಿದ್ದಾರೆ ಅಷ್ಟೇ. ಇನ್ನು ಮದುವೆಗೇ ಇಂಪಾರ್ಟೆಂಟಾಗಿ ಮದುವೆಗೆ ಬರ್ತಾರೆ ಎಲ್ಲರೂ. ಇವಾಗ ಒಂದು ಮಾತು ಕರೆಯೋದು ಕರೆಯೋದು, ಇಲ್ಲಾಂದರೆ ಅವ್ರಿಗೆ ಇಷ್ಟ ಆದರೆ ಬರ್ಬೋದು, ಇಲ್ಲಾಂದರೆ ಇರ್ಬೋದು, ಆ ಥರ. ಸರಿ, ನಾವು ಬಂದಿದ್ದು ಏಕೆ ಅಂದರೆ ನಮಗೂ ಸ್ವಲ್ಪ ಕೆಲಸ ಇದೆ ಇಲ್ಲಿ. ಅಂದರೆ ಮದುವೆ ಹೆಣ್ಣಿಗೆ ಅಂತ ಹೇಳಿಬಿಟ್ಟು ರಿಸೆಪ್ಷನ್ ಸ್ಯಾರಿ ಮತ್ತು ಮುಹೂರ್ತದ ಸ್ಯಾರಿ ಎತ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಇನ್ನು ಬರಲೇಬೇಕು ಅಂತ ಹೇಳಿಬಿಟ್ಟು ನಾವು ಬಂದಿದ್ದು. ಹಾಗೆ ಹೀಗೆ ಲಗ್ನ ಪತ್ರಿಕೆನು ಆಗತ್ತಲ್ವ, ಅದಕ್ಕೋಸ್ಕರ ಎಲ್ಲ ಎರಡೂ ಕಾರ್ಯಗಳು ಒಂದೇ ದಿನ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ಹಾಗೆ ಬಂದಿರೋದು. ಇನ್ನೂ ಏನೋ ಯಾರೆಲ್ಲ ಬಂದ್ವಿ ಏನು ಹೇಗೆ ಅಂತ ನಿಮಗೂ ತೋರಿಸ್ತೀನಿ. ಅವ್ರ ಕಡೆಯವರು ಅಣ್ಣ ತಮ್ಮಂದಿರು ಎಲ್ಲನೂ ಕೆಲವರು ಬಂದಿದ್ದರು. ಹಾಗೆ ನಮ್ಮ ಕಡೆಯವರು ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಕೆಲವರು ಹೋಗಿದ್ವಿ ಅಷ್ಟೇ. ಅದನ್ನು ತೋರಿಸ್ತೀವಿ ನೋಡಿ. ಈ ಥರ ಅವರು ಬ್ರಾಹ್ಮಿಣ್ಸರು ಹೇಳ್ಕೊಡ್ತಾಯಿದ್ರೆ ಈ ಥರ ಎಲ್ಲನೂ ಅವರು ಮಾಡ್ತಾಯಿದ್ರು.
చెప్పండి. వాచాదత్త మయా కన్యా కన్యార్థం నివిదో లగ్నపత్రిక సుఖీ భవ. గోత్రం పసుపుల చెప్పు. పసుపుల గోత్రోద్భవులైన మా పుత్రికా రత్నమును శుభలగ్నమందు శుభయోగమందు ఈ సమూహమందు ఒప్పి మీదేం గోత్రము పాలు గోత్రోద్భవులైన మీ పుత్రరత్నమునకు ఈచున్నాము. మహాభాగ్యం తీసుకో. నివిదో లగ్నపత్రిక సుఖీ భవ. పాలు గోత్రోద్భవులైన మా పుత్రరత్నమునకు మీ పుత్రికా రత్నమును ఒప్పి తీసుకుంటున్నామా. మహాభాగ్యం.
ಅಂದರೆ ಸ್ವಲ್ಪ ಆಂಧ್ರ ಬಾರ್ಡ್ರ್ ಆಗಿರೋದ್ರಿಂದ ಸ್ವಲ್ಪ ತೆಲುಗುನಲ್ಲಿ ಕನ್ನಡದಲ್ಲಿ ಎಲ್ಲ ಎರಡು ಮಿಕ್ಸು ಆ ಥರ ಇರುತ್ತೆ, ಏನು ಅಂದ್ಕೋಬೇಡಿ. ಇನ್ನು ಮಿಕ್ಕ ವಾಯ್ಸೆಲ್ಲ ಕಟ್ ಮಾಡಿ ಮತ್ತು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಈ ಥರ ಎಲ್ಲ ಸಿಂಪಲ್ಲಾಗಿ ಪತ್ರಿಕೆ ಬರೆಯೋದನ್ನು ಮುಗಿಸಿದ್ವಿ ದೇವಸ್ಥಾನದಲ್ಲೇ. ಮನೆಗಿಂತೂ ದೇವಸ್ಥಾನದಲ್ಲಿ ಬರೆದ್ರೆ ಒಳ್ಳೆಯದಲ್ವ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲೇ ಬರೆದ್ವಿ. ಇನ್ನು ಎಲ್ಲರೂ ಅಷ್ಟೇ ಹೋಗಿ ನಾವು ಸಾಮಾನ್ಯವಾಗಿ ದೇವಸ್ಥಾನದ ಹತ್ರನೇ ಹೋಗಿ ಅಲ್ಲೇ ಬ್ರಾಹ್ಮಣ್ಸರು ಇರ್ತಾರೆ, ಅದಕ್ಕೆ ಅಲ್ಲೇ ಹೋಗಿ ಪತ್ರಿಕೆನ ಬರೆಯೋ ರೂಢಿ ಇರತ್ತಲ್ವ ಆ ಥರ. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ, ನೆನಪು ಇರುತ್ತೆ, ಹಾಗೆ ನನ್ನ ವಿಡಿಯೋಗೂ ಆಗತ್ತೆ ಅಂತ ಹೇಳಿಬಿಟ್ಟು ಹಾಗೆ ತಗೊಂಡೆ ನಾನು. ಇಲ್ಲಿ ಬರದೇ ಇರೋವರು ಇದನ್ನು ನೋಡಿ ಖುಷಿ ಪಡ್ಬೋದು, ಇಲ್ಲ ಹೊಟ್ಟೆ ಉರಿ ಪಡ್ತಾರೋ ಗೊತ್ತಿಲ್ಲ, ಖುಷಿ ಪಡ್ತಾರೋ ಗೊತ್ತಿಲ್ಲ, ಆ ಥರ ಅವರು ಕೆಲವ್ರು ಇರ್ತಾರಲ್ಲ, ಏನು ಅಂದ್ಕೋಬೇಡಿ. ಎಲ್ಲ ಪತ್ರಿಕೆ ಬರೆದಿದ್ದು ಎಲ್ಲ ಆಯಿತು. ಮತ್ತು ಒಳಗಡೆಗೆ ಹೋಗ್ತಾಯಿದ್ದೀವಿ ಅರ್ಚನೆ ಮಾಡ್ಸೋಕ್ಕೆ. ಪತ್ರಿಕೆನ ಎಲ್ಲನೂ ಇಟ್ಟು ಅರ್ಚನೆ ಮಾಡಿಸಿದ್ವಿ. ಅವತ್ತು ಹೇಗಿದ್ರೂ ಒಳ್ಳೆಯ ದಿನ ಇತ್ತಲ್ವ, ನಮ್ಮ ಹೆಸ್ರುಗಳಲ್ಲೂ ಅರ್ಚನೆ ಎಲ್ಲ ಮಾಡಿಸಿ, ರಾಮರ ದೇವಸ್ಥಾನ, ಸೀತಾರಾಮರ ದೇವಸ್ಥಾನ ನೋಡಿ ಪತ್ರಿಕೆ ಎಲ್ಲ ಈ ಥರ ಬರೆದಿದ್ದಾಯಿತು. ಮತ್ತು ನಮ್ಮ ಅಕ್ಕ ಅವರು, ನಮ್ಮ ಅಣ್ಣ ಇವರೆಲ್ಲನೂ ಸ್ವಲ್ಪ ಲೇಟ್ ಆಗೋಯ್ತು ಅವರು ಬಂದಿದ್ದು. ಸರಿ, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ನೋಡಿ ಬಟ್ಟೆನ ಪರ್ಚೇಸ್ ಮಾಡೋಕ್ಕೆ ಬಂದಿದ್ವಿ. ಅದನ್ನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಅಂದರೆ ಸ್ಯಾರಿ ಯಾವುದು ಏನು ಹೇಗೆ ಅಂತ ಅದು ಫೋಟೋಸ್ ಇದ್ದಾವೆ, ನಿಮಗೆ ಇವಾಗಲೇ ಶೇರ್ ಮಾಡೋದಿಲ್ಲ, ನೆಕ್ಸ್ಟು ಶೇರ್ ಮಾಡ್ತೀನಿ. ಇಲ್ಲಿ ನಾನೊಂದು ಡ್ರೆಸ್ಸನ್ನು ತೊಗೊಂಬಂದೆ. ಹಾಗೆ ಸ್ಯಾರಿ ಎಲ್ಲ ಯಾವ ಥರದ್ದು ಏನು ಅಂತ ನೀವು ಮದುವೆ ವಿಡಿಯೋಗಳಲ್ಲಿ ನೋಡಿರಂತೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದುಬಿಟ್ಟು 8:30 ಆ ಥರ ಆಗೋಯ್ತು. ಬರೋಷ್ಟೊಳಗೆ ಟೈಮ್ ಆಗೋಯ್ತು. ಊರಲ್ಲೇ ಬಸ್ ಬಂತಲ್ವ, ಅದಕ್ಕೆ ನಾನು ಹತ್ತಿ ಬಂದೆ. ಅಲ್ಲಿ ಎಲ್ಲ 3 ಬಸ್ಸು 2 ಬಸ್ ಚೇಂಜ್ ಮಾಡಿಕೊಂಡು ಬಂದಿದ್ದು. ಒಬ್ಬಳೇ ಈ ಸಲ. ಅದಕ್ಕೆ ನನ್ನ ಮಗ ಜಗಳ ಮಾಡ್ತಾಯಿದ್ದಾನೆ, ನನ್ನನ್ನು ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ, ಚಿಕ್ಕ ಮಗು ಥರ. ನೋಡಿ ಎಷ್ಟೊತ್ತಾಯಿತು. ಇನ್ನು ಏನಾದರೂ ಇನ್ನು ಅಡುಗೆ ಏನಾದರೂ ಮಾಡಬೇಕು. ಸಾಂಬಾರು ಮಾಡಿಟ್ಟು ಹೋಗಿದ್ದು, ಅದಕ್ಕೆ ಈ ಥರ ಲೇಟ್ ಆಗುತ್ತೆ ಅಂತಲೇ ಸಾಂಬಾರು ಮಾಡಿಟ್ಟು ಹೋಗಿದ್ದು. ಅದಕ್ಕೆ ಇನ್ನೂ ಸ್ವಲ್ಪ ಮುದ್ದೆ ರೈಸ್ ಮಾಡಲೇಬೇಕಾಗತ್ತೆ. ಅವ್ರನ್ನ ಕೇಳಬೇಕು ಮುದ್ದೆ ಏನಾದರೂ ಬೇಕಾ ಹೇಗೆ ಅಂತ. ಬೆಳಿಗ್ಗೆ ಚಿತ್ರಾನ್ನ ತೊಗೊಂಡೋಗಿದ್ರಲ್ವ, ಏನು ಮಾಡಿದ್ರು ಏನು ಆ ಥರ. ಬನ್ನಿ ಇನ್ನು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಬಿಟ್ಟು ಮತ್ತು ಅಡುಗೆ ಕೆಲಸ ಮಾಡಬೇಕು. ಕಾಫಿ ಕುಡಿಬೇಕು ಮೇನು. ಇವತ್ತೆಲ್ಲ ಬೆಳಿಗ್ಗೆ ಇಲ್ಲಿ ಮಾತ್ರನೇ ಕಾಫಿ ಕುಡಿದು ಹೋಗಿದ್ದು, ಅಲ್ಲಿ ಕುಡಿಯೋಕ್ಕಾಗಲಿಲ್ಲ. ಎಲ್ಲರೂ ಇದ್ರಲ್ವ, ಅವರೇನೋ ಕೇಳಿದ್ರು ಬನ್ನಿ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಇನ್ನು ಎಲ್ಲರೂ ಇರ್ತಾರೆ, ಒಬ್ಬೊಬ್ಬರು ಒಂದೊಂದು ಇದರಲ್ಲಿ ಇರ್ತಾರಲ್ವ, ಯಾಕೆ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ನೋಡಿದ್ರಲ್ಲ ಯಾವ ಥರ ಇತ್ತು ಏನು ಹೇಗೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆಯಿಂದ ಇದೆಲ್ಲ ಅಲ್ಲಿ ಎಲ್ಲ ಲಗ್ನ ಪತ್ರಿಕೆ ಎಲ್ಲ ಹೇಗೆ ಬರೆದ್ರು ಏನು ಹೇಗೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಆಯಿತು. ನಾವು ಯಾರೆಲ್ಲ ಬಂದಿದ್ವಿ ಏನು ಹೇಗೆ ಅಂತ ಈ ಥರ ಎಲ್ಲ ಆಯಿತು. I hope ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗೆ ಇನ್ನು ಏನಾದರೂ ವೀಡಿಯೋನ ಶೂಟ್ ಮಾಡಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲಿಗೇನೆ ಎಂಡ್ ಮಾಡ್ತೀನಿ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಬಾಯ್.